ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ನಾನು ನಾಗೇಶ್ ಮಾತಾಡ್ತಾ ಇರೋದು. ನೀವು ನೋಡ್ತಾ ಇದ್ದೀರಾ serialstarskannada YouTube channel. ನೀವು ನೋಡ್ತಾ ಇದ್ದೀರಾ ಹಿಂದಿನ ಸೀನ್ಸ್ಗಳಲ್ಲಿ ಅಭಿ ಮನೆಯಲ್ಲಿ IT raid ಆಗಿದೆ. ಮನೇಲಿದ್ದಂಥ ದುಡ್ಡು, ಒಡವೆ, ಬಂಗಾರ, ಡಾಕ್ಯುಮೆಂಟ್ಸ್ ಏನೇನಿದೆ ಅದನ್ನೆಲ್ಲ IT departments ತಗೊಂಡು ಹೋಗಿದೆ. ಅದರ ಹಿನ್ನೆಲೆಯಲ್ಲಿ ಆದ್ಯ ಮತ್ತು ಬಿಂದು ಆ ಮನೆಯಿಂದ ಇಲ್ಲಿಗೆ ಬಂದಿದ್ದಾರೆ. ಅಣ್ಣ, IT raids ಆಗಿದೆಯಂತಲ್ಲ ಮನೆಗೆ, ಏನಾಯಿತು? IT raid ಆಗುವಂಥ ಫ್ಯಾಮಿಲಿನ ನಮ್ಮದು ಅಂತೆಲ್ಲ ವಿಚಾರಿಸಿದಾಗ ಅದೆಲ್ಲ ಬಿಡು ಪುಟ್ಟ, ಇರಲಿ ಅಂತ ಮಾತು ಶುರು ಮಾಡ್ತಾರೆ ಅಭಿ. ಅಷ್ಟರಲ್ಲಿ ಮನ್ವಿ ಬರ್ತಾರೆ. ಮನ್ವಿ ಬಂದು ಆದ್ಯಾನ ಉಭಯ ಕುಶಲೋಪರಿ ಮಾತಾಡಿಸ್ತಾರೆ, ಹೇಗಿದೆಯಾ ಆದ್ಯ ಹಾಗೆ ಅಂತ. ಅದರ ಮಧ್ಯದಲ್ಲಿ ವಿಕ್ಕಿ ಮಾತಾಡ್ಸೋಕೆ ಶುರು ಮಾಡ್ತಾನೆ, ಆದ್ಯ ಅಂತ. ಮತ್ತು ಆ ಕಡೆ ಈ ಕಡೆ ನೋಡ್ತಾ ಇರ್ತಾನೆ, ಮನೆಗೆ ನಿಶಿ ಏನೋ ಬಂದಿರ್ಬೋದಾ ಅಂತ. ಅದ್ರ ಮಧ್ಯದಲ್ಲಿ ಬೇರೆ ಸೀನಲ್ಲಿ ಸಂಯುಕ್ತ ಇದ್ದಾರೆ, ಕ್ಯಾಮ್ರಾ ಡಿಪಾರ್ಟ್ಮೆಂಟ್ ರವಿಯವರು ನೋಡ್ತಾ ಇದ್ದೀರಾ. ಸಂಯುಕ್ತ ಅವರು ಫ್ರೇಮಲ್ಲಿದ್ದಾರೆ, ಮಮತಾ ಇದ್ದಾರೆ, ಕಲ್ಯಾಣ್ ಇದ್ದಾರೆ, ವಿಕ್ಕಿ ಇದ್ದಾರೆ, ಮಾನ್ವಿ ಇದ್ದಾರೆ, ಚಕ್ರಿ ಇದ್ದಾರೆ. ಸಂಯುಕ್ತ ಆ್ಯಸ್ ಯೂಶುವಲ್ ಅವ್ರ ಹಳೇ ಡ್ರಾಮಾನ ಕಂಟಿನ್ಯೂ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ತಾರೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ಸಂಯುಕ್ತಾಗೆ ಯಾವುದೇ ಥರ ಆರೋಗ್ಯ ಸಮಸ್ಯೆ ಇಲ್ಲ. ಬಟ್ ಎದೆ ಇಟ್ಕೊಳ್ಳುತ್ತೆ, ಉಸಿರಾಟದ ಸಮಸ್ಯೆ ಇದೆ ಅಂತ ಮನೆಯಲ್ಲಿ ಹಬ್ಸಿರುತ್ತಾರೆ, ಹುಷಾರಿಲ್ಲ ಅಂತ. ಸೊ ಅದನ್ನು ಅಭಿ ಮುಂದೆ ಎಲ್ಲ ಎಕ್ಸ್ಪೋಸ್ ಮಾಡೋದಕ್ಕೆ, ಸೊ ನನಗೆ ಹುಷಾರಿಲ್ಲ ಹಾಗೆ ಹೇಗೆ ಅಂತ ಹೇಳೋದಕ್ಕೆ ಅಭಿ ಬರ್ತಾರೆ. ಅದೇ ಹೇಗಿದ್ದೀರಾ, ಹೇಗೆ ಏನಾಯಿತು ಅಂತ ಹೇಳಿದಾಗ ಮಾಮೂಲಿ ಪ್ರಭಾ ಮಮತಾರ್ ಹೇಳ್ತಾರೆ, ಅಭಿ ಇದೆಲ್ಲ ಅಕ್ಕನ ಮೊದಲಿಂದನೂ ಇದೆ, ಅಕ್ಕ ನಿನ್ನ ಹತ್ರ ಎಲ್ಲ ಮುಚ್ಚಿಟ್ಟಿದ್ದಾಳೆ, ಉಸಿರಾಟದ ಸಮಸ್ಯೆ ಇದೆ ಅಂತ ಎಲ್ಲ ಮಮತಾರ್ ಹೇಳ್ತಾರೆ. ಅಭಿ ಬಂದು ಅತ್ತೆಯ ಆರೋಗ್ಯ ಕ್ಷೇಮನ ವಿಚಾರಿಸ್ತಾರೆ. ಅಷ್ಟರಲ್ಲಿ ನೋಡಿ ಫ್ರೇಮ್ ಔಟಲ್ಲಿ ಶ್ರಾವಣಿ ಇರ್ತಾರೆ. ಶ್ರಾವಣಿ ಬಂದು ಇದನ್ನೆಲ್ಲ ನೋಡ್ತಾರೆ. ಬಟ್ ಇದೆಲ್ಲ ಡ್ರಾಮಾ ಅನ್ನೋದು ಶ್ರಾವಣಿಗೆ ತುಂಬ ಕನ್ಫರ್ಮ್ ಗೊತ್ತಿದೆ. ಇದ್ರ ಮಧ್ಯದಲ್ಲಿ ವಿಕ್ಕಿ ಹೇಳ್ತಾ ಇರ್ತಾನೆ, ನಮ್ಮ ಮಾಮ್ಗೆ ಏನಾದರೂ ಆದರೆ ನಾನು ಯಾರನ್ನೂ ಸುಮ್ಮನೆ ಬಿಡಲ್ಲ ಹಾಗೆ ಹೀಗೆ ಅಂತಲೇ ಮಧ್ಯಾಹ್ನ ಹೇಳ್ತಾ ಇರ್ತಾನೆ.
ಶ್ರಾವಣಿಗೊಂದು ಐಡಿಯಾ ಉಳಿಯುತ್ತೆ, ಇದನ್ನು ಹೀಗೆ ಬಿಡಬಾರ್ದು, ಇದರಲ್ಲಿ ಸಂಯುಕ್ತನ ಮತ್ತೆ ಲಾಕ್ ಮಾಡಬೇಕು ಅಂತ ಉದ್ದೇಶ ಇಟ್ಕೊಂಡು ಶ್ರಾವಣಿ ಒಂದು ಪ್ಲ್ಯಾನ್ ಮಾಡ್ತಾರೆ. ಈ ಮನೇಲಿ ಇರೋರಿಗೆ ಸಂಯುಕ್ತ ಅಮ್ಮನ ಬಗ್ಗೆ ಯಾರಿಗೂ ಕಾಳಜಿ ಇಲ್ಲ, ಯಾರೂ ಕೇರ್ ಮಾಡ್ತಾಯಿಲ್ಲ. ಮಮತಾ ಅವರಾಗಲಿ, ಕಲ್ಯಾಣ ಆಗಲಿ, ತನ್ವಿ ಮನ್ವಿ ಆಗಲಿ, ವಿಕ್ಕಿ ಆಗಲಿ, ಯಾರೂ ಗಮನ ಕೊಡ್ತಾಯಿಲ್ಲ. ಅಮ್ಮಂಗೆ ಹುಷಾರಿಲ್ಲ ಅಂದರೆ ಮಾಮೂಲಿ ಟ್ಯಾಬ್ಲೆಟ್ ತಂದು ಕೊಡ್ತಾರೆ. ಆ್ಯಸ್ ಯೂಶ್ವಲ್ ಬರೋ ಡಾಕ್ಟ್ರು ಬಂದು ಚೆಕಪ್ ಮಾಡೋಗ್ತಾರೆ, ಟ್ಯಾಬ್ಲೆಟ್ ಕೊಟ್ಟೋಗ್ತಾರೆ, ಇಷ್ಟೇ. ಇದೇನು ಜ್ವರ ತಲೆನೋವಾ, ಟ್ಯಾಬ್ಲೆಟ್ ತಗೊಂಡು ಸರಿ ಹೋಗುತ್ತೆ ಅನ್ನೋದಕ್ಕೆ ಹೀಗೆಲ್ಲ ಮಾಡಬಾರ್ದು ಅನ್ನೋ ಕೇರ್ ಮಾಡೋ ಥರ ಹಾಸ್ಪಿಟ್ಲಿಗೆ ಸೇರಿಸೋಣ ಅಂತ ಹೇಳ್ತಾರೆ. ನೀವು ನೋಡ್ತಾ ಇದ್ದೀರಾ ಲಿಲಿಪುಟ್ನಲ್ಲಿ ನೋಡ್ತಾ ಇದ್ದೀರಾ ಕ್ಯಾಮ್ರಾಮ್ಯಾನ್ ಪ್ರಸನ್ನ ಅವರು, ಪ್ರಸನ್ನ ತಗಚ್ಕೆರೆ ಅವರು, ಚನ್ನಪಟ್ಟಣದ ಹತ್ರ ಪ್ರಸನ್ನ ಅವರು. ಸಂಯುಕ್ತ ಎಷ್ಟು ನಾಟಕಗಳನ್ನ ಮಾಡ್ತಾರೆ, ಎಸ್ಪೆಷಲಿ ಅಭಿ ಮುಂದೆ ಎಷ್ಟು ಡ್ರಾಮಾಗಳನ್ನ ಮಾಡ್ತಾರೆ ಅನ್ನೋದು ಶ್ರಾವಣಿಗೆ ತುಂಬ ಚೆನ್ನಾಗಿ ಗೊತ್ತು. ಸೊ ಆದ್ದರಿಂದ ಎಲ್ಲರ ಮುಂದೆ ಸಂಯುಕ್ತನ ಲಾಕ್ ಮಾಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಅವ್ರು ಈ ಸಲ ಪಕ್ಕಾ ಪ್ಲ್ಯಾನ್ ಮಾಡ್ತಾರೆ. ಆ್ಯಸ್ ಯೂಶುವಲ್ ಡಾಕ್ಟ್ರು ಬಂದು ಚೆಕ್ ಮಾಡೋದು ಬೇಡ, ನಾವೇ ಆಸ್ಪತ್ರೆಗೆ ಕರ್ಕೊಂಡು ಹೋಗೋಣ. ನೋಡಿ, ಅವರು ಎದೆ ಹಿಡ್ಕೊಂಡು ಉಸಿರು ಬಿಡ್ತಾ ಇರ್ತಾರೆ, ಕೆಮ್ತಾ ಇರ್ತಾರೆ. ನೋಡಿ, ಮಾತು ಮಾತಿಗೂ ಕೆಮ್ತಾ ಇದ್ದಾರೆ. ಅವ್ರನ್ನ ಟ್ರೀಟ್ಮೆಂಟ್ ಕೊಡ್ಸೋಕ್ಕೆ ಅದೇ ಡಾಕ್ಟ್ರು ಬರೋದು ಬೇಡ, ನಾವೇ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋಣ. ನನ್ಗೆ ಗೊತ್ತಿರೋವಂಥ ಒಬ್ಬರು ಡಾಕ್ಟ್ರ್ ಇದ್ದಾರೆ, ನಮ್ಮ ದೊಡ್ಡಮ್ಮಗೂ ಹೀಗೆ ಆಗ್ತಾ ಇರುತ್ತೆ. ಈಗ ಆ ಡಾಕ್ಟ್ರು ಬಂದು ಟ್ರೀಟ್ಮೆಂಟ್ ಕೊಟ್ಟ ಮೇಲೆ ಅವರು ಸರಿ ಹೋಗಿದ್ದಾರೆ, ನಾವು ಅದೇ ಹಾಸ್ಪಿಟ್ಲಿಗೆ ಹೋಗೋಣ, ಗೊತ್ತಿರೋರ ಹತ್ರ ಹೋದರೆ ತುಂಬ ಚೆನ್ನಾಗಿ ಟ್ರೀಟ್ಮೆಂಟ್ ಮಾಡ್ತಾರೆ ಅಂತ ಹೇಳಿ ಪ್ಲ್ಯಾನ್ ಮಾಡಿ ಸಂಯುಕ್ತ ಅವ್ರನ್ನ ಲಾಕ್ ಮಾಡ್ತಾರೆ. ವಿಕಿಗಂತೂ ತುಂಬ ಖುಷಿಯಾಗುತ್ತೆ, ನಮ್ಮ ಮಾಮ್ ಬಗ್ಗೆ ಯಾರೂ ಕೇರ್ ಮಾಡಲಿಲ್ಲ, ಶ್ರಾವಣಿಗೆ ತುಂಬ ಕೇರ್ ಮಾಡ್ತಾಯಿದ್ದಾರೆ ಅಂತ. ಇದರಿಂದ ಏನೋ ಉದ್ದೇಶ ಇದೆ ಅಂತ ಚಕ್ರಿ ಅವ್ರಿಗೆ ಗೊತ್ತಾಗುತ್ತೆ. ಎಲ್ಲರೂ ನಂಬ್ತಾರೆ, ಬಟ್ ಇಲ್ಲಿ ಕಲ್ಯಾಣ್, ಮಮತಾ ಇದರಲ್ಲಿ ಏನೋ ಷಡ್ಯಂತ್ರ ಇದೆ, ಇದನ್ನ ಅಕ್ಕಂಗೆ ಏನೋ ಮಾಡ್ತಾಳೆ ಏನೋ ಪ್ಲ್ಯಾನ್ ಇಟ್ಕೊಂಡು ಇದೆಲ್ಲ ಮಾಡ್ತಾಯಿದ್ದಾಳೆ ಅಂತ ಗೊತ್ತಾಗುತ್ತೆ. ಬಟ್ ಅಭಿ ಇರೋದ್ರಿಂದ ಯಾರು ಏನೂ ಹೇಳೋಕ್ಕಾಗಲ್ಲ. ಸೊ ಹೀಗೆ ನೋಡ್ತಾರೆ, ಮುಂದೆ ಏನೇನಾಗುತ್ತೆ ಅಂತ ನೀವೇ ನೋಡ್ತಾ ಇರಿ, ನಿಮಗೆ ಗೊತ್ತಾಗುತ್ತೆ. ಹಾಗೆ ನೋಡ್ತಾ ಇರಿ serialstarskannada YouTube channel. Thank you. ನಾನು ನಾಗೇಶ್.
ಹೋಗಿ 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 ತನ್ವಿ ಓಡಿ. ಅದೆಲ್ಲ ಆಗಿದೆ.